ಇದು ಟೋಟಲ್ 1 ಎಕರೆ ಒಂದು ವಿಸ್ತೀರ್ಣದಲ್ಲಿ ಟೋಟಲ್ 10,000 ಗಿಡಗಳನ್ನ ಹಾಕಿದ್ದೀವಿ. ಅದು ಮಿನಿಮಮ್ ಅಂದರೆ 25,000 ರೂಪಾಯಿ ಉಳಿಸೋದಕ್ಕೆ ಎವ್ರಿ ಮಂತ್ ಏನು ಸಮಸ್ಯೆ ಆಗಲ್ಲ. ಒಂದು ಫ್ಯಾಮಿಲಿ ಆರಾಮಾಗಿ ಲೈಫ್ ಲೀಡ್ ಮಾಡಲಿಕ್ಕೆ ಏನು ಸಮಸ್ಯೆ ಆಗಲ್ಲ. ಮೈಸೂರಲ್ಲಿ ಕೂಡ ಓಪನ್ ಮಾರ್ಕೆಟ್ ಇದೆ. ಕಟ್ಕೊಂಡು ನಾವು ತಗೊಂಡು ಹೋದರೆ ಅಲ್ಲಿ 7:30ಗೆಲ್ಲ ನಾವು ಆರಾಮಾಗಿ ಮನೆಗೆ ಬರ್ಬೋದು. 2ರಿಂದ 2.5 ತಿಂಗಳ ಅವಧಿಯಲ್ಲಿ ಹೂವು ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟ್ ಆದರೂ ಕೂಡ ಒಂದು 6ರಿಂದ 8 ತಿಂಗಳವರೆಗೂ ಕೂಡ ಉತ್ತಮವಾದ ಇಳುವರಿಯನ್ನು ಕೊಡುತ್ತೆ. 3ರಿಂದ 4 ದಿನ ಇಟ್ಕೊಂಡ್ರು ಕೂಡ ಏನೂ ಆಗಲ್ಲ. ಆಮೇಲೆ ಜೊತೆಲಿ ಮಾರ್ಕೆಟ್ನಲ್ಲಿ ಭಾಳ ಬೇಡಿಕೆ ಇರುವಂಥ ಒಂದು ಹೂವಿನ ತಳಿ ಆದಾಗೆಲ್ಲ ನಾನು ವರ್ಮಿ ವಾಶನ್ನೇ ಇದು ಡ್ರಿಪ್ಪಲ್ಲಿ ಕೊಟ್ಕೊಂಡು ಗಿಡಗಳನ್ನು ರೋಗರಹಿತವಾಗಿ ಬೆಳ್ಕೊಂಡಿದ್ದೀವಿ. ಒಬ್ಬ ಹಾರ್ವೆಸ್ಟರು ಬಂದರೆ ಒಂದು ದಿನಕ್ಕೆ 30ರಿಂದ 40 kg ಅಷ್ಟು ಹಾರ್ವೆಸ್ಟ್ ಮಾಡ್ಬೋದು. ಬಟ್ ಈಗ ರೈತ ಆದರೂ ಈಗ ಸ್ವಂತ ದುಡಿಮೆ ಇದು ಮಾಡ್ಕೊಂಡು ಅವರೇ ಹೂ ಕುಯ್ದು ಅವರೇ ಕಟ್ಟಿ ಅದನ್ನು ಸ್ವಂತ ಮಾರ್ಕೆಟ್ ಮಾಡೋದ್ರಿಂದ 1 to double ಆದಾಯ ಸಿಗುತ್ತೆ. ಈಗ 1 kg sir 3 ಮಾರಿನಷ್ಟು ಬರುತ್ತೆ ಕಟ್ಟಿದ್ರೆ. ಅದು 120 ರೂಪಾಯಿ ಹಂಗೆ ಹಾಕಿದ್ರು 360 ರೂಪಾಯಿ ಆಗುತ್ತೆ. ಇದು 3ರಿಂದ 4 ದಿನಕ್ಕೆ ಮಾತ್ರ ನೀರನ್ನು ಕೇಳುವಂಥ ಒಂದು ಬೆಳೆ ಇದು. ಹಾಗೆ ಉತ್ತಮವಾದ ಕಡಿಮೆ ಖರ್ಚಲ್ಲಿ ಅತ್ಯಂತ ಹೆಚ್ಚು ಆದಾಯ ಪಡಲಿಕ್ಕೆ ಒಂದು ಅವಕಾಶ ಇದೆ ಅನ್ನೋದು ನನ್ನ ಅಭಿಮತ. ನಮಸ್ಕಾರ, ನನ್ನ ಹೆಸರು ಮಂಚೇಗೌಡ ಅಂತೇಳಿ. ನಾನು ಮೂಲತಃ ಕೃಷಿ ಕುಟುಂಬದವನು. ನಾನು ಈಗ ಪ್ರಸ್ತುತ ಮುಖ್ಯೋಪಾಧ್ಯಾಯರಾಗಿ ಸರ್ಕಾರಿ ಪ್ರೌಢಶಾಲೆ ಕೆಶೆಟ್ಟಳ್ಳಿ ಕೆಲಸ ಮಾಡ್ತಾಯಿದ್ದೀನಿ. ಇದು ಟೋಟಲ್ 1 ಎಕರೆ ಒಂದು ವಿಸ್ತೀರ್ಣದಲ್ಲಿ ಟೋಟಲ್ 10,000 ಗಿಡಗಳನ್ನ ಹಾಕಿದ್ದೀವಿ. 10,000 ಗಿಡದಲ್ಲಿ 2ರಿಂದ 2.5 ತಿಂಗಳ ಅವಧಿಯಲ್ಲಿ ಪ್ರಾರಂಭ ಆದರೆ ಒಂದು ವರ್ಷದ ಅವಧಿಯು ಕೂಡ ಇದು ನಮ್ಮಲ್ಲಿ ಈಲ್ಡ್ ಕಂಟಿನ್ಯೂಸ್ ಆಗಿ ಬರ್ತಾ ಇರುತ್ತೆ. ಎವ್ರಿ ಮಂತ್ ಕಡಿಮೆ ಅಂದರೆ 20ರಿಂದ 25 ಸಾವಿರ ರೂಪಾಯಿನ ನಾವು ಉಳಿಸ್ಬೋದು. ಹೇಗೆ ಅಂತಂದರೆ ಈಗ 220 ರೂಪಾಯಿ ರೇಟ್ ಇದೆ. 220 ರೂಪಾಯಿ ರೇಟ್ ತಗೊಂಡ್ರೆ 100ರಿಂದ 120 kg, 150 kgವರೆಗೂ ಕೂಡ ನಾವು ಹಿಳ್ಳನ್ನು ತೆಗಿಬೋದು. ನಾವು ಅವರೇಜು 100 kg ಅಂತಲೇ ತಗೊಂಡ್ರು ಕೂಡ ಇವತ್ತು 22,000 ರೂಪಾಯಿ ಅಮೌಂಟ್ ಬರುತ್ತೆ. ಈಗ ಅವರೇಜು ಎಲ್ಲ ದಿನಗಳಲ್ಲೂ ಕೂಡ ಇದೇ ರೇಟ್ ಇಲ್ಲ ಅಂದರೂ ಕೂಡ 100 ರೂಪಾಯಿ ಅಂತೂ ಒಂದು ಅವರೇಜ್ ಹೆಚ್ಚು ಕಡಿಮೆ ಎಲ್ಲ ಲೆಕ್ಕ ತಗೊಂಡ್ರೆ 100 ರೂಪಾಯಿ ಅಂತೂ ಸಿಕ್ಕೇ ಸಿಗುತ್ತೆ. ಅದರಲ್ಲಿ ಕನಿಷ್ಠ 100 kg ಅಂತಂದರೂ ಕೂಡ 100 ಇಂಟು 100 ಅಂತಂದರೆ 10,000 ರೂಪಾಯಿ ಬಂದೇ ಬರುತ್ತೆ. 4 ತಿಂಗಳಲ್ಲಿ 4 ಸಲ ಹಾರ್ವೆಸ್ಟ್ ಮಾಡ್ಬೋದು. ವೀಕ್ಲಿ ಒನ್ಸ್ ಅಂತಂದರೆ 4 ಸಲ ಇದು ಹಾರ್ವೆಸ್ಟ್ ಮಾಡ್ಬೋದು. ಹಾರ್ವೆಸ್ಟ್ ಮಾಡಿದಾಗ ಟೋಟಲ್ 40,000 ರೂಪಾಯಿ ಅದೇ ಆಗುತ್ತೆ. 40ರಲ್ಲಿ ಒಂದು 10ರಿಂದ 12,000 ರೂಪಾಯಿ ಇದಕ್ಕೆ ಏನು ಇದು ಪ್ರೊಡಕ್ಷನ್ ಕಾಸ್ಟು ಮತ್ತು ಲೇಬರ್ ಕಾಸ್ಟ್ ಎಲ್ಲವೂ ಕೂಡ ಹೋದರೂ ಕೂಡ ಮಿನಿಮಮ್ ಅಂದರೆ 25,000 ರೂಪಾಯಿ ಉಳಿಸೋದಕ್ಕೆ ಎವ್ರಿ ಮಂತ್ ಏನು ಸಮಸ್ಯೆ ಆಗಲ್ಲ. ಒಂದು ಫ್ಯಾಮಿಲಿ ಆರಾಮಾಗಿ ಲೈಫ್ ಲೀಡ್ ಮಾಡಲಿಕ್ಕೆ ಏನು ಸಮಸ್ಯೆ ಆಗಲ್ಲ, ಮಾಡ್ಬೋದು ಭಾಳ. ಆಮೇಲೆ ಜೊತೆಗೆ ರೋಗರಹಿತವಾಗಿ ಬರುವಂತಹ ಒಂದು ಜಾಸ್ತಿ ಮೆಡಿಷನನ್ನು ಕೇಳದೇ ಇರುವಂಥ ಒಂದು sevantige ಗಿಡ ಇದು ಆಗಿರುತ್ತೆ. ಹಾಗಾಗಿ ಕಡಿಮೆ ಕಾಸ್ಟಲ್ಲಿ ಅತ್ಯಂತ ಹೆಚ್ಚು ಆದಾಯ ಪಡಲಿಕ್ಕೆ ಯಾವುದೇ ರೀತಿಯ ತೊಂದರೆ ಇಲ್ಲ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಸರ್, ನಾನು ಓಪನ್ ಫೀಲ್ಡಲ್ಲೂ ಕೂಡ ಮಾಡಿದ್ದೀನಿ. ಜೊತೆಗೆ ನಾನು ಅಡಿಕೆ ಒಳಗೂ ಕೂಡ ಇಂಟರ್ಕ್ರಾಪ್ ಆಗೂ ಮಾಡಿದ್ದೀನಿ. ಇಂಟರ್ಕ್ರಾಪ್ ಮಾಡಿದಾಗ ಅಡಿಕೆ ಒಳಗೆ ಅಷ್ಟು ಕ್ವಾಲಿಟಿ ಬರಲ್ಲ. ಓಪನ್ ಫೀಲ್ಡಲ್ಲಿ ಮಾಡಿದ್ರೆ ಅತ್ಯಂತ ಹೆಚ್ಚು ಶಾಖವನ್ನು, ಬಿಸಿಲನ್ನು, ಸೂರ್ಯನ ಬೆಳಕನ್ನು ಕೇಳುವಂಥ ಒಂದು ಬೆಳೆ. ಹಾಗಾಗಿ ಹಿಂಗೆ ಮಾಡಿದ್ರೂ ಕೂಡ ಅತ್ಯಂತ ಹೆಚ್ಚು ಚೆನ್ನಾಗಿ ಬರುವಂಥದ್ದು. ಇಲ್ಲೇ ನೋಡಿ, ಓಪನ್ ಫೀಲ್ಡಲ್ಲಿ ಎಷ್ಟು ಚೆನ್ನಾಗಿದೆ. ಮತ್ತು ಅಲ್ಲೂ ಕೂಡ ಚೆನ್ನಾಗಿದೆ. ಬಟ್ ಅದು ನೆರಳಿದ್ರೆ ಅಷ್ಟು ಕ್ವಾಲಿಟಿಯಾಗಿ ಹೂವು ಬರಲ್ಲ. ಜೊತೆಗೆ ಏನು ಅಂತಂದರೆ ಇವತ್ತಿನ ವ್ಯವಸ್ಥೆಯಲ್ಲಿ ಮಾರ್ಕೆಟ್ ತಲುಪ್ಸೋಕೆ ಆಗಲಿ, ಮಾರ್ಕೆಟ್ಗೆ ಹೋಗ್ಲಿಕ್ಕೆ ಕೂಡ ಟ್ರಾನ್ಸ್ಪೋರ್ಟ್ಗಳು ಭಾಳ ಅಚ್ಚುಕಟ್ಟಿದೆ, ಮೊದಲಷ್ಟು ಸಮಸ್ಯೆ ಇಲ್ಲ. ಹಾಗಾಗಿ ತಲುಪಲಿಕ್ಕೆ ಜೊತೆಗೆ ಏನು ಅಂತಂದರೆ ಬೆಳಿಗ್ಗೆ 5:30ಗೆ ಹೋದರೆ ಸರ್ 7 ಗಂಟೆಗೆಲ್ಲ ಮಾರ್ಕೆಟಿಗೆ ಮಾಡ್ಕೊಂಡು ನಾವೇ ಸ್ವಲ್ಪ ಮಾಡ್ಕೊಂಡು ಬರ್ತಾ ಇರ್ಬೋದು. ಮೈಸೂರಲ್ಲಿ ಕೂಡ ಓಪನ್ ಮಾರ್ಕೆಟ್ ಇದೆ, ಕಟ್ಕೊಂಡು ನಾವು ತಗೊಂಡು ಹೋದರೆ ಅಲ್ಲಿ 7:30ಗೆಲ್ಲ ನಾವು ಆರಾಮಾಗಿ ಮನೆಗೆ ಬರ್ಬೋದು ಅಂತ ವ್ಯವಸ್ಥೆ ಇರೋದ್ರಿಂದ ಚೆನ್ನಾಗಿ ಮಾಡ್ಬೋದು, ಏನು ಸಮಸ್ಯೆ ಏನಿಲ್ಲ ಸರ್. ಇದು ಹೂವನ್ನು ಹಾರ್ವೆಸ್ಟ್ ಮಾಡ್ಬೇಕಾದ್ರೆ ಜಾಸ್ತಿ ಇದು ಲೇಬರನ್ನು ಕೇಳುತ್ತೆ. ಯಾಕೆಂದರೆ ಒಬ್ಬ ಲೇಬರು 1ರಿಂದ 40 kgಯನ್ನು ಹಾರ್ವೆಸ್ಟ್ ಮಾಡ್ಬೋದು. ಹಾಗಾಗಿ ಎಲ್ಲ ರೈತರು ಕೂಡ ಒಂದು 5ರಿಂದ 10 ಕುಂಟೆಯಷ್ಟು ಇದನ್ನು ಫೀಲ್ಡ್ಗೆ ಹಾಕೊಂಡ್ರೆ ಅವ್ರು ತನ್ನ ಓನಾಗಿ ಮಾರ್ಕೆಟ್ ಮಾಡೋಕ್ಕೂ ಸಾಧ್ಯ ಆಗುತ್ತೆ. ಜೊತೆಗೆ ಏನು ಅಂತಂದರೆ ತಾವೇ ಕೆಲಸ ಮಾಡ್ಕೊಳ್ಳಿಕ್ಕೂ ಸಾಧ್ಯ ಆಗುತ್ತೆ. ಇದು ಸಸಿಗಳು ಎಲ್ಲಿ ಸಿಗ್ತವೆ ಅಂತಂದರೆ ಇದು ನಮ್ಮಲ್ಲಿ ಲೋಕಲಲ್ಲಿ ಸಿಗಲ್ಲ ಸರ್. ಇದು ತಮಿಳ್ನಾಡಲ್ಲಿ ರಾಯಕೋಟೆ ಅಂತಿದೆ. ಆ ರಾಯಕೋಟೆಯಲ್ಲಿ ಈ ಮೇನ್ ಮದರ್ ಏನು ಪ್ಲಾಂಟ್ ಇದೆಯಾ, ಆ ಮದರ್ ಪ್ಲಾಂಟಲ್ಲಿ ಆ ಟಿಶ್ಯೂವನ್ನು ಕಟ್ ಮಾಡಿ ಅದನ್ನು ಟ್ರೇಗೆ ಹಾಕಿ ಟ್ರೇಯಿಂದ ಡೆವಲಪ್ ಮಾಡಿ ಕೊಡುವಂಥದ್ದು. ಇದು ಟೈಮಲ್ಲಿ 50 ಪೈಸೆನೂ ಇರುತ್ತೆ, ಟೈಮಲ್ಲಿ 1.5ರಿಂದ 2 ರೂಪಾಯಿ ಕೂಡ ವರೆಗೂ ಕೂಡ ಇರುತ್ತೆ ಇದರ ಕಾಸ್ಟು. ಹಾಗಾಗಿ ಈ ಒಂದು ಇದು ಸೆಂಟೆಲ್ಲೋ ಅನ್ನೋ ವೆರೈಟಿ ಭಾಳ ಚೆನ್ನಾಗಿದೆ. ಜೊತೆಗೆ ಡ್ಯೂರಬಿಲಿಟಿ ಚೆನ್ನಾಗಿರುತ್ತೆ ಸರ್. ಇದು ಥಿಕ್ನೆಸ್ ಚೆನ್ನಾಗಿರೋದ್ರಿಂದ ಭಾಳ 3ರಿಂದ 4 ದಿನ ಇಟ್ಕೊಂಡ್ರೂ ಕೂಡ ಏನೂ ಆಗಲ್ಲ. ಆಮೇಲೆ ಜೊತೆಲಿ ಮಾರ್ಕೆಟ್ಗಲ್ಲಿ ಭಾಳ ಬೇಡಿಕೆ ಇರುವಂಥ ಒಂದು ಹೂವಿನ ತಳಿ ಹಾಗೂ ಹೂವು ಆಗಿರುತ್ತೆ ಇದು ಸರ್. ಇದು ಒಟ್ಟು 1 ಎಕರೆ ವ್ಯವಸ್ಥೆ ವಿಸ್ತೀರ್ಣ. ಇದನ್ನು ಹೇಗೆ ಮಾಡಬೇಕು ಅಂತಂದರೆ ಮೊದಲು ಇದು ಭೂಮಿಯನ್ನು ಪ್ರಿಪ್ರೇಷನ್ ಮಾಡ್ಕೋಬೇಕು. ಕ್ಲೀನಾಗಿ ಟಿಲ್ಲರಲ್ಲೋ ಅಥವಾ ಮಿನಿ ಟ್ಯಾಕ್ಟ್ರಲ್ಲಿ ಇದರಲ್ಲಿ ಒಳಗಡೆ ಕಲ್ಟಿವೇಟ್ ಮಾಡಿಕೊಂಡು ಕಡಿಮೆ ಅಂತಂದರೆ 3ರಿಂದ 4 ತಿಂಗಳವರೆಗೂ ಕೂಡ ಭೂಮಿ ಚೆನ್ನಾಗಿ ಕಾಯಬೇಕು. ಅದಕ್ಕೆ ಜೊತೆಗೆ ಸಾವಯವ ಗೊಬ್ಬರಗಳನ್ನ ಆಮೇಲೆ ತಿಪ್ಪೆ ಗೊಬ್ಬರಗಳನ್ನ ಹಾಕಬೇಕು. ಹಾಕಿ ಅದನ್ನು ಉತ್ತಿ ಬಿಟ್ಟಿದ್ರೆ ನಂತರ ಒಂದು ಟೈಮ್ ನೋಡಿಕೊಂಡು ಅದನ್ನು ಬೆಡ್ ಪ್ರಿಪ್ರೇಷನ್ ಮಾಡ್ತೀವಿ ಸರ್. ಬೆಡ್ ಪ್ರಿಪ್ರೇಷನ್ ಮಾಡ್ಬೇಕಾದ್ರೆ ಏನು ಮಾಡ್ತೀವಿ ಅಂತಂದರೆ ಎಲ್ಲ ರೋಟ್ರಿ ಹೊಡೆದು, ರೋಟ್ರಿ ಹೊಡೆದಾದ್ಮೇಲೆ ಆ ಕಡೆ ಒಂದು ಈ ಕಡೆ ಒಂದು ನೇಗಿಲು ಬಿಡ್ತೀವಿ. ನೇಗಿಲು ಬಿಟ್ಟ ಮೇಲೆ ಆಗುತ್ತೆ ಮಧ್ಯದಲ್ಲಿ ಮೊದಲೇ ದನಿನ ಗೊಬ್ಬರವನ್ನು ಮಿಕ್ಸ್ ಮಾಡಿರ್ತೀವಿ. ಅದ್ರ ಬಗ್ಗೆ ಮೆನೂರ್ಗಳನ್ನ ಹಾಕ್ತೀವಿ ಸರ್. ಇಫ್ಕೋ ಇರ್ಬೋದು, DAP ಇರ್ಬೋದು, ಪೊಟ್ಯಾಶ್ ಇರ್ಬೋದು, ಈ ಮೂರನ್ನೂ ಕೂಡ ಜೊತೆಗೆ ಗ್ರ್ಯಾನ್ಯೂಲ್ಸ್ಗಳು ಬರುತ್ತೆ ಮತ್ತು ಬೇವಿನ ಹಿಂಡಿ ಬರುತ್ತೆ. ಅವೆಲ್ಲವೂ ಕೂಡ ಮಧ್ಯದಲ್ಲಿ ಹಾಕಿ ಬೆಡ್ ಪ್ರಿಪ್ರೇಷನ್ ಮಾಡಿ ಅದ್ರ ಮೇಲೆ ಲ್ಯಾಟ್ರಲನ್ನು ಹಾಕಿ, ಲ್ಯಾಟ್ರಲನ್ನು ಆದಮೇಲೆ ಮೇಲೆ ಪೇಪರನ್ನು ಹಾಕ್ತೀವಿ. ಪೇಪರ್ ಹಾಕಿ ಆ ಕಡೆ ಈ ಕಡೆಯಿಂದ ಮಣ್ಣನ್ನು ಮುಚ್ಚೋದ್ರಿಂದ ಏನಾಗುತ್ತೆ ಅಂತಂದರೆ ಮಾಯಿಶ್ಚರೈಸು ಲಾಸ್ ಆಗೋಲ್ಲ. ಹಾಗಾಗಿ ಕ್ಲೀನಾಗಿ ಗಿಡಗಳು ಕಳೆ ರಹಿತವಾಗಿ ಬರಲಿಕ್ಕೆ ಅವಕಾಶ ಆಗುತ್ತೆ. ಜೊತೆಗೆ ಇದನ್ನು ಹೇಗೆ ಮಾಡಿದ್ದೀವಿ ಅಂತಂದರೆ ಆ ಕಡೆ ಡಬಲ್ ರೋ ಮಾಡಿದ್ದೀವಿ. ಗಿಡದಿಂದ ಗಿಡಕ್ಕೆ ನಾವು ಒಂದು ಅಡಿ ಅಂತರದಲ್ಲಿ ನಾವು ನಾಟಿ ಮಾಡಿದ್ದೀವಿ. ಹಾಗಾಗಿ 10,000 ಗಿಡಗಳನ್ನ ಇದು ತಗೊಂಡಿದೆ. ಇದು ಕನಿಷ್ಠ ಅಂದರೆ ಸರ್ 2ರಿಂದ 2.5 ತಿಂಗಳ ಅವಧಿಯಲ್ಲಿ ಹೂವು ಸ್ಟಾರ್ಟ್ ಆಗುತ್ತೆ. ಸ್ಟಾರ್ಟ್ ಆದರೂ ಕೂಡ ಒಂದು 6ರಿಂದ 8 ತಿಂಗಳವರೆಗೂ ಕೂಡ ಉತ್ತಮವಾದ ಇಳುವರಿಯನ್ನು ಕೊಡುತ್ತೆ. ಅನಂತರ ಕೂಡ ಇರುತ್ತೆ. ಉತ್ತಮವಾದ ಇಳುವರಿ ಅಂತಂದರೆ 6ರಿಂದ 8 ತಿಂಗಳ ಅವಧಿವರೆಗೂ ಕೂಡ ಇದು ಒಳ್ಳೆ ಇಳುವರಿಯನ್ನು ಕೊಡುತ್ತೆ. ಹಾಗಾಗಿ ಎವ್ರಿ ವೀಕ್ ಕೂಡ ಇದನ್ನು ಹಾರ್ವೆಸ್ಟ್ ಮಾಡಲೇಬೇಕು. ಮಾಡ್ಕೊಂಡ್ರೆ ಹಾರ್ವೆಸ್ಟ್ ಆದ ನಂತರ ಅದನ್ನು ಪೆಸ್ಟಿಸೈಡ್ಸ್ಗಳನ್ನ ಹೊಡಿಬೇಕು. ಯಾಕೆಂದರೆ ಮೊದಲೇ ಹೊಡೆದ್ರೆ ಹೂವು ಡ್ಯಾಮೇಜ್ ಬರುತ್ತೆ. ಹಾರ್ವೆಸ್ಟ್ ಆದ ತಕ್ಷಣ ಏನಾಗುತ್ತೆ, ಹಿಂದ್ಗಡೆಯಿಂದ ನಾವು ಪೆಸ್ಟಿಸೈಡನ್ನು ಕೊಡ್ತೀವಿ. ಆಮೇಲೆ ವೀಕ್ಲಿ ಒಂದು ಸಲ ಇದಕ್ಕೆ ಮೆನ್ಯೂರ್ಗಳನ್ನ ನಾವು ಕೊಡ್ತೀವಿ. ನಾನು ಜಾಸ್ತಿ ಈಗ ನಾನು ಕೂಡ ವೆರ್ಮಿ ವಾಶನ್ನು ಮಾಡ್ಕೊಂಡಿರೋದ್ರಿಂದ ನಾನು ಜಾಸ್ತಿ ಬೆಡ್ಡಿಗೆ ಪ್ರಿಪ್ರೇಷನ್ ಮಾಡೋಕೆ ಮಾತ್ರ ನಾವು ಸರ್ಕಾರಿ ಗೊಬ್ಬರಗಳನ್ನ ಹಾಕಿರುವಂಥದ್ದು. ಉಳಿದಾಗೆಲ್ಲ ನಾನು ವರ್ಮಿ ವಾಶನ್ನೇ ಇದು ಡ್ರಿಪ್ಪಲ್ಲಿ ಕೊಟ್ಕೊಂಡು ಗಿಡಗಳನ್ನು ರೋಗರಹಿತವಾಗಿ ಬೆಳ್ಕೊಂಡಿದ್ದೀವಿ. ಹಾಗೆ ಉತ್ತಮವಾದ ಕಡಿಮೆ ಖರ್ಚಲ್ಲಿ ಅತ್ಯಂತ ಹೆಚ್ಚು ಆದಾಯ ಪಡಲಿಕ್ಕೆ ಒಂದು ಅವಕಾಶ ಇದೆ ಅನ್ನೋದು ನನ್ನ ಅಭಿಮತ. ಥ್ರಿಪ್ಸ್ ಅಂತ ಬರುತ್ತೆ. ಆ ಥ್ರಿಪ್ಸು ಇದ್ದರೆ ಗಿಡ ಮೊಗ್ಗನ್ನು ತಿನ್ನುವಂಥ ಒಂದು ವ್ಯವಸ್ಥೆ ಇರುತ್ತೆ. ಹಂಗಿದ್ದಾಗ ಏನಾಗುತ್ತೆ, ಇದ್ರ ಇರುವಂಥ ಆ ಹೂವಿನ ಒಂದು ದಳ ಏನಿದೆ, ಆ ದಳ ಏನಾಗುತ್ತೆ ಒಂದು ಕಪ್ಪಾಗುತ್ತೆ. ಹಾಗಾಗಿ ಅದಕ್ಕೆ ಥ್ರಿಪ್ಸು ಬರದ ಹಾಗೆ ನಾವು ಈಗ ಇದೇನೇನಿದೆ ಈಗ ಅನೇಕ ಔಷಧಿಗಳು ಕೂಡ ಈಗ ಪೆಸ್ಟಿಸೈಡ್ಸ್ ಅಂಗಡಿಗಳಲ್ಲಿ ಸಿಗ್ತವೆ. ಆ ಔಷಧಿಗಳನ್ನು ಮತ್ತು ಇದರಲ್ಲಿ ಮೇಯ್ನಾಗಿ ಏನು ಅಂತಂದರೆ ಅಂಗಮಾರಿ ಅಂತ ಬರುತ್ತೆ. ಅದಕ್ಕೆ ಪೆಂಗಿಸೈಡ್ಸನ್ನು ಅದನ್ನು ಸ್ಪ್ರೇ ಮಾಡ್ಕೊಂಡ್ರೆ ಜಾಸ್ತಿ ಏನು ಔಷಧಿ ಕೇಳುವಂಥ ಅಂದ ಕಾಸ್ಟ್ಲಿ ಔಷಧಿಗಳನ್ನ ಏನು ಕೇಳಲ್ಲ, ಕಡಿಮೆ ಔಷಧಿ ಕೇಳುವಂಥದ್ದು. ಆದರೆ ಮೇಂಟೆನೆನ್ಸನ್ನು ಕ್ಲೀನಾಗಿ ಮಾಡ್ಕೊಂಡ್ರೆ ಉತ್ತಮ ಆದಾಯವನ್ನು ಪಡಿಬೋದು. ಇದು ಹಾರ್ವೆಸ್ಟಿಗೆ ಬಂದರೆ ಸರ್, ಈಗ ಒಂದು ಲೇಬರು ಬೆಳಿಗ್ಗೆ 8 ಗಂಟೆಗೆ ಬಂದರೆ ಸಾಯಂಕಾಲ 5 ಗಂಟೆವರೆಗೂ ಕೂಡ ಹಾರ್ವೆಸ್ಟ್ ಮಾಡ್ಬೋದು. ಒಬ್ಬ ಹಾರ್ವೆಸ್ಟರು ಬಂದರೆ ಒಂದು ದಿನಕ್ಕೆ 30ರಿಂದ 40 kg ಅಷ್ಟು ಹಾರ್ವೆಸ್ಟ್ ಮಾಡ್ಬೋದು. 3 ಜನ ಲೇಬರು ಅಥವಾ ಗಂಡ ಹೆಂಡತಿ ಮಗು ಇದ್ದರೆ 3 ಜನ ಇದ್ದರೆ ಸಾಕು, ಎವ್ರಿ ಡೇ 100 kgಯನ್ನು ಹಾರ್ವೆಸ್ಟ್ ಮಾಡ್ಬೋದು. ಹಾಗಾಗಿ ಇದು ಗಂಡ ಹೆಂಡ್ತಿ ಇದ್ದರೆ ಒಂದು ಫ್ಯಾಮಿಲಿ ಮೇಂಟೈನ್ ಮಾಡೋಕ್ಕೆ ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು. ಈಗ ಒಂದು ದಿನಕ್ಕೆ ಹಾರ್ವೆಸ್ಟ್ ಮಾಡೋ ಬದಲಿಗೆ 2 ದಿನಕ್ಕೆ ಹಾರ್ವೆಸ್ಟ್ ಮಾಡ್ಕೊಂಡ್ರೆ ಗಂಡ ಹೆಂಡ್ತಿನೇ ಮೇಂಟೈನ್ ಮಾಡ್ಕೋಬೋದು. ಜೊತೆಗೆ ಕೂಡ ಕಳೆಯನ್ನು ತೆಗೆಯುವಂಥದ್ದು ಮತ್ತು ಪೆಸ್ಟಿಸೈಡ್ಸ್ಗಳನ್ನು ಹೊಡೆಯುವಂಥದ್ದು ಕಡಿಮೆ ಖರ್ಚಲ್ಲಿ ಮತ್ತು ಜಾಸ್ತಿ ಮೇಂಟೆನೆನ್ಸ್ ಏನು ಕೇಳಲ್ಲ. ಆಮೇಲೆ ಕಡಿಮೆ ಲೇಬರಲ್ಲೂ ಕೂಡ ಆಗುತ್ತೆ. ಹಾರ್ವೆಸ್ಟ್ ಮಾಡುವಾಗಲೇ ಮಾತ್ರ ಒಂದು ಸ್ವಲ್ಪ ಲೇಬರ್ ಕೇಳೋದು ಬಿಟ್ಟರೆ ಇನ್ನು ಬೇರೆ ಟೈಮಲ್ಲಿ ಭಾಳ ಕಡಿಮೆ ಮೇಂಟೆನೆನ್ಸ್ ಕೇಳುವಂಥ ಒಂದು ಬೆಳೆ ಇದಾಗಿದೆ ಸರ್. ಇದು ಮಾರ್ಕೆಟಿಂಗ್ ವ್ಯವಸ್ಥೆಯಲ್ಲಿ ಸರ್ ಏನಾಗಿದೆ ಅಂತಂದರೆ, ನಾವು ಈಗ ಒಂದು ಗೌರ್ಮೆಂಟ್ ಜಾಬಲ್ಲಿರೋದ್ರಿಂದ ನಾವು ಕೂಡ ಓನ್ ಮಾರ್ಕೆಟ್ ಮಾಡಲಿಕ್ಕೆ ಭಾಳ ಕಷ್ಟ ಆಗ್ತದೆ. ಹಾಗಾಗಿ ನಾವೇನು ಮಾಡ್ತೀವಿ, ಹೋಲ್ಸೇಲ್ ದರಕ್ಕೆ ನಾವು ಯಾರೋ ಒಬ್ಬರು ಮಂಡಿ ಇರ್ತಾರೆ ಅವ್ರಿಗೆ ನಾವು ಕೊಟ್ಬಿಡ್ತೀವಿ. ಬಟ್ ಈಗ ರೈತ ಆದರೂ ಈಗ ಸ್ವಂತ ದುಡಿಮೆ ಇದು ಮಾಡ್ಕೊಂಡು ಅವರೇ ಹೂ ಕುಯ್ದು ಅವರೇ ಕಟ್ಟಿ ಅದನ್ನು ಸ್ವಂತ ಮಾರ್ಕೆಟ್ ಮಾಡೋದ್ರಿಂದ 1 to double ಆದಾಯ ಸಿಗುತ್ತೆ. ಈಗ ಫಾರ್ ಎಕ್ಸಾಂಪಲ್ 220 ರೂಪಾಯಿ ಇವತ್ತಿನ ರೇಟ್ ಇದೆ ಅಂತಂದರೆ ಅದನ್ನು ಕಟ್ಟಿ ಮಾರಿದ್ರೆ ಒಂದು ಮಾರು ಇವತ್ತು 120 ರೂಪಾಯಿಂದ 150 ರೂಪಾಯಿವರೆಗೂ ಹೋಗ್ತಾಯಿದೆ. 1 kg sir 3 ಮಾರಿನಷ್ಟು ಬರುತ್ತೆ ಕಟ್ಟಿದ್ರೆ. ಅದು 120 ರೂಪಾಯಿ ಹಂಗೆ ಹಾಕಿದ್ರು 360 ರೂಪಾಯಿ ಆಗುತ್ತೆ. ನಮ್ಗೆ ಕೊಡ್ತಾ ಇರೋದು ಎಷ್ಟು? 220 ರೂಪಾಯಿ ಅಷ್ಟೇ. ಹಾಗಾಗಿ 1 to double ಆದಾಯ ಸ್ವಂತ ಮಾರ್ಕೆಟ್ ಮಾಡೋದ್ರಿಂದ, ನೇರವಾಗಿ ಗ್ರಾಹಕರು ತಲುಪಿಸೋದ್ರಿಂದ ಇವರೇ ಫ್ರೆಶ್ ಆಗಿರುತ್ತೆ. ಜೊತೆಗೇನು ಅಂತಂದರೆ ಅತ್ಯಂತ ಹೆಚ್ಚು ಆದಾಯ ಕೂಡ ಬರುತ್ತೆ. ಆ ಒಂದು ನಿಟ್ಟಿನಲ್ಲಿ ಎಲ್ಲ ರೈತರು ಕೂಡ ಇದರ ಬಗ್ಗೆ ಕ್ರಮ ಕೈಗೊಂಡ್ರೆ ಈ ಮಧ್ಯವರ್ತಿಗಳ ಒಂದು ಹಾವಳಿಯನ್ನು ತಪ್ಪಿಸಿ ತಾವು ನೇರವಾಗಿ ಮಾರುಕಟ್ಟೆ ಮಾಡೋದ್ರಿಂದ ಅತ್ಯಂತ ಹೆಚ್ಚು ಆದಾಯವನ್ನು ಪಡೆಯೋದಕ್ಕೆ ಭಾಳ ಸೂಕ್ತವಾದ ಒಂದು ಬೆಳೆ ಅಂತ ಹೇಳಲಿಕ್ಕೆ ಅನ್ಬೋದು. ಇದು ನೀರಿನ ವ್ಯವಸ್ಥೆ ಬಂದರೆ ಸರ್ ಅತ್ಯಂತ ಹೆಚ್ಚು ನೀರನ್ನೇನು ಕೇಳಲ್ಲ. ಇದು 3ರಿಂದ 4 ದಿನಕ್ಕೆ ಮಾತ್ರ ನೀರನ್ನು ಕೇಳುವಂಥ ಒಂದು ಬೆಳೆ ಇದು. ಅತ್ಯಂತ ಹೆಚ್ಚು ನೀರಾದರೂ, ನೀರು ಅತ್ಯಂತ ಹೆಚ್ಚಾದರೂ ಕೂಡ ಅದು ಬೆಳೆ ಚೆನ್ನಾಗಿ ಬರಲ್ಲ. ಕಡಿಮೆ ನೀರಲ್ಲೇ ಅದಕ್ಕೆ ರಿಕ್ವೈರ್ಮೆಂಟ್ ಏನಿರ್ತದೆ ಆ ರಿಕ್ವೈರ್ಮೆಂಟ್ ನೋಡ್ಕೊಂಡು ನೀರನ್ನು ಕೊಡೋದ್ರಿಂದ ಭಾಳ ಉತ್ತಮವಾಗಿ ಬೆಳೆಯನ್ನು ಬೆಳೀಲಿಕ್ಕೆ ಸಾಧ್ಯ ಆಗುತ್ತೆ ಸರ್. ಅತ್ಯಂತ ಹೆಚ್ಚು ಓವರ್ ಫರ್ಟಿಗೇಷನು ಕೂಡ ಕೊಟ್ಟರು ಕೊಡೋಕ್ಕೂ ಆಗಲ್ಲ, ಓವರ್ ಪೆಸ್ಟಿಸೈಡು ಕೂಡ ಹೊಡೆಯೋಕ್ಕಾಗಲ್ಲ. ಕಡಿಮೆ ಮಿತಿ ಮಿತಿಲಿ ನೋಡ್ಕೊಂಡು ಅದರದ ಒಂದು ಸ್ಥಿತಿ ನೋಡಿಕೊಂಡು ಅದ್ರ ಕೊಡೋದ್ರಿಂದ ಉತ್ತಮ ಆದಾಯವನ್ನು ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ.